ರೈತರಿಂದ ನೇರವಾಗಿ ಖರೀದಿ ಮಾಡಿ ಗ್ರಾಹಕರಿಗೆ ನೇರವಾಗಿ ಮಾರಾಟ ಮಾಡ್ತಾಯಿದೆ ಸರ್. ಇದರಲ್ಲಿ ಯಾವ ಥರ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ ಸರ್?
ಸರ್, ಇವತ್ತು ಯಲಹಂಕ ಭಾಗದಲ್ಲಿ ದಾಳಿಂಬೆ ಸುಮಾರು 500ರಿಂದ 1000 ಎಕರೆಷ್ಟು ಬೆಳೆಯ ರೈತರುಗಳು ಇವಾಗ ಗುಣಮಟ್ಟದ ರೈತರು ತುಂಬ ಇದ್ದಾರೆ. ಅವರ ಒಂದು ಏನಂದರೆ, ನಾವು ಸುಮಾರು 20-25 ವರ್ಷದಿಂದ ಈ ರೈತರಿಂದ ಖರೀದಿ ಮಾಡಿ ರೈತ ಸಂತೆಯಲ್ಲಿ ವ್ಯಾಪಾರ, ತರಕಾರಿನ ವ್ಯಾಪಾರ ಮಾಡ್ತಾಯಿದ್ವಿ. ಈಗೇನು ತರಕಾರಿ ಬೆಳೀತಿದ್ರು ಗುಣಮಟ್ಟದ 5ರಿಂದ 10 ಎಕರೆ ಸಣ್ಣ ಪುಟ್ಟ ರೈತರು ಅವರಿಂದ ಖರೀದಿ ಮಾಡ್ತಾಯಿದ್ವಿ. ಅದೇ ರೀತಿ ಈಗ ಸುಮಾರು ಒಂದು 2-3 ವರ್ಷದಿಂದ ಈ ಭಾಗದಲ್ಲಿ ಏನು ಯಲಹಂಕ ತಾಲೂಕಿನ ಒಂದು ಭಾಗದಲ್ಲಿ ದಾಳಿಂಬೆ ಉತ್ತಮ ಗುಣಮಟ್ಟ ಮತ್ತು ಒಳ್ಳೆಯ ಒಂದು ಇಳುವರಿ ಎಲ್ಲ ಬರ್ತಾಯಿದ್ದು, ಅದು ಮುಂದಿನ ದಿನಗಳಲ್ಲಿ ಒಂದು ಮಾರುಕಟ್ಟೆಗೆ ಯಾವ ರೀತಿ ಇಲ್ಲಿಂದ ಹೊರಗಡೆಗೆ ಕಳಿಸೋದು, ಇಲ್ಲಿ ಲೋಕಲ್ ಮಾರ್ಕೆಟ್ಗಿಂತ ಚೆನ್ನೈ ಮತ್ತು ವಿಜಯವಾಡ, ಹೈದರಾಬಾದು, ಅದೇ ರೀತಿ ಪಕ್ಕದ ಕೇರಳ ತುಂಬ ಈ ಬೇಡಿಕೆ ಇದೆ. ಆ ಬೇಡಿಕೆ ಜೊತೆಲಿ ಇವತ್ತು ನಾವು ಏನು ಬೆಳೀತಾ ಇದೀವಿ ಅದನ್ನು ರೈತರಿಗೆ ಗುಣಮಟ್ಟದ ಬೆಲೆನೂ ಸಿಗಬೇಕು. ಗುಣಮಟ್ಟದ ಒಂದು ಏನು ಕೊಡ್ತಾ ಇದ್ದಾರೆ, ಅದೇ ರೀತಿ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಒಂದು ವ್ಯಾಪಾರ ಏನೊಂದು ಬೆಲೆ ಸಿಗಬೇಕು. ಆ ಉದ್ದೇಶದಿಂದ ನಮ್ಮ ರೈತರು ಸಹ ನಮಗೆ ಉತ್ತೇಜನ ಮಾಡಿ ಒಂದು 2 ರೂಪಾಯಿ 3 ರೂಪಾಯಿ ಇವತ್ತು ನಾವು ಲೋಕಲಲ್ಲಿ ಒಬ್ಬರು ವ್ಯಾಪಾರಸ್ಥರು ಪ್ರಾರಂಭ ಮಾಡಿದ್ರೆ ಬಂದಂಥವ್ರು ನಮ್ಮಿಂದ ಇಲ್ಲ ನಮ್ಮ ಲೋಕಲಲ್ಲಿ ಒಬ್ರು ಇದ್ದಾರೆ, ನಾವು 2 ರೂಪಾಯಿ 3 ರೂಪಾಯಿ ಜಾಸ್ತಿ ಕೊಟ್ಟು ರೈತರಿಗೂ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಬೆಲೆ ಕೊಡೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಈಶ್ವರ್ ಡೆವಲಪರ್ಸು ಮತ್ತು ಈಶ್ವರ್ ಏನು ನಮ್ಮ ಒಂದು ದಾಳಿಂಬೆ ಎಕ್ಸ್ಪೋರ್ಟ್ ಎಂಬ ಒಂದು ನಮ್ಮದೇ ಆದ ಒಂದು ಅಂಗಡಿಯನ್ನು ಯಲಹಂಕ ಭಾಗದಲ್ಲ ರೈತ ಸಂತೆ ಸುರಭಿ ಲೇಔಟು ಭಾಗದಲ್ಲಿ ತೆರೆದಿದ್ದೀವಿ. ಅದಕ್ಕೆ ಎಲ್ಲ ರೀತಿಯಲ್ಲಿ ಇವತ್ತು ನಮ್ಮ ಶಾಸಕರು ಬಂದು ನಮಗೆ ಆಶೀರ್ವಾದ ಮಾಡಿದ್ದಾರೆ. ರೈತರು ಸಹ ಸುಮಾರು ರೈತರು, ದೊಡ್ಡ ದೊಡ್ಡ ರೈತರು ಬಂದು ಇಲ್ಲ ನಿಮ್ಗೆ ಒಳ್ಳೇದಾಗುತ್ತೆ ಅಂತ. ಅದೇ ರೀತಿ ಗ್ರಾಹಕರು ನಾವೇನು ತೊಗೊತೀವಿ ಒಂದು ಕಡಿಮೆ ರೇಟಲ್ಲಿ ಅವ್ರಿಗೂ ಲಾಭಾಂಶ ಕಡಿಮೆ ಇಕ್ಕಿ ಅವ್ರಿಗೆ ನೇರವಾಗಿ ಕೊಡ್ತೀವಿ. ಅದೇ ರೀತಿ ಮತ್ತು ತೊಗೊಳ್ಳೋಂಥ ಗ್ರಾಹಕರಿಗೂ ಒಂದು ಒಳ್ಳೇದಾಗಬೇಕು ಅಂತೇಳಿ ಈ ಒಂದು ಸ್ಥಳೀಯವಾಗಿ ಒಂದು ಮಾರ್ಕೆಟು ಮಾಡಿದ್ದೀವಿ. ಇನ್ನು ಮುಂದೆ ಏನೇ ಇದ್ದರೂ ನಮ್ಮ ಒಂದು ಭಾಗದಲ್ಲಿ ಈ ಸಂಪರ್ಕ ಮಾಡ್ಬೋದು ಅಂತೇಳಿ ಕೇಳ್ಕೊತಾ ಇದ್ದೀನಿ. ಈಶ್ವರ್ ಸರ್, ಈಗ ಇವತ್ತಿನ ದಿವಸದಲ್ಲಿ ಏನು ಹಬ್ಬದ ಒಂದು ವಾತಾವರಣದಿಂದ 80ರಿಂದ ಏನು ಮೀಡಿಯಮ್ ರೇಟಿಂದ 80ರಿಂದ ಒಂದು 120-25 ರೂಪಾಯಿ ತನಕ ರೈತರಿಗೆ ಸಿಗೋಂಥದ್ದಿದೆ.
ಸರ್, ಕೆಜಿ ಬೆಲೆ ಏನಿದೆ ಸರ್?
ಮಾರಾಟದ ಬೆಲೆ ಮಾರುಕಟ್ಟೆಯಲ್ಲಿ ಅದು ನಿರ್ವಹಣೆ ಆಗುತ್ತೆ. ಬಟ್ ಇವತ್ತಿನ ದಿನದಲ್ಲಿ ರೈತರ ಒಂದು ತೋಟದಲ್ಲಿ 80ರಿಂದ ಒಂದು 125 ರೂಪಾಯಿ ಒಳ್ಳೆ ಬೆಲೆ ಇರತಕ್ಕಂಥ ರೇಟ್ ಆಗಿದೆ ಸರ್.
ನಿಮ್ಮ ಹೆಸರು?
ಸರ್, ಕಾರ್ಕೋಳು ಯೋಗೇಶ್ ಕುಮಾರ್ ಅಂತೇಳಿ. ಸುಮಾರು ಒಂದು 20-25 ವರ್ಷದಿಂದ ಈ ಒಂದು ವ್ಯಾಪಾರದ ಅನುಭವ ಇದೆ ಸರ್.
ಸಿದ್ಕೆಂಪನಹಳ್ಳಿ, ಬೆಂಗಳೂರು ಉತ್ತರ ತಾಲೂಕು ಸಿದ್ಕೆಂಪನಹಳ್ಳಿ ಗ್ರಾಮದ ಒಬ್ಬ ಸಾಮಾನ್ಯ ರೈತ ಮಲ್ಲಿಕಾರ್ಜುನ ಅಂದ್ಬಿಟ್ಟು. ನಾವು ತುಂಬ ದಿವಸದಿಂದ ಯೋಗೇಶ್ ನಾವು ಇವರು ಹಿಂದೆ ತರಕಾರಿಯಿಂದ ಬೆಳೆದಿದ್ದರು. ತರಕಾರಿಯಿಂದ ಇಲ್ಲಿ ರೈತ ಸಂತೆ, ಯಲಹಂಕ ರೈತ ಸಂತೆಯಲ್ಲಿ ಎಲ್ಲ ಥರ ತರಕಾರಿ, ಕ್ಯಾಪ್ಸಿಕಮ್ಮು, ನಮ್ಮ ಬೆಳೆಯಿರೋ ತರಕಾರಿ ಎಲ್ಲ ಇವರೇ ಬಂದು ಇಲ್ಲಿ ಸೇಲ್ ಮಾಡಿ ಕೊಡೋರು. ನಮ್ಗೆ ಒಳ್ಳೆ ಬೆಲೆ ಕೊಡೋರು. ಅವತ್ತು ಏನು ಬೆಲೆ ಇದೆ ಅವತ್ರ ಬೆಲೆದು ಈಗ ಕರೆಕ್ಟಾಗಿ ಮಾರ್ಕೆಟ್ ಮಾಡಿ ಕಾಸು ಕೊಡ್ತಾಯಿದ್ರು. ಇವಾಗ ದಾಳಿಂಬೆನೂ ಮಾಡ್ತೀನಿ ಅಂತೇಳಿ ಇವಾಗ ಮಾರ್ಕೆಟಿಂಗ್ ಬಂದಿದ್ದಕ್ಕೆ, ನಮ್ಮದು ದಾಳಿಂಬೆ ಇತ್ತು, ಅದಕ್ಕೋಸ್ಕರ ಇದು ಮಾಡ್ತೀವಪ್ಪ ಮಾರ್ಕೆಟ್ ಅಂದಿದ್ದಕ್ಕೆ ಉತ್ತಮ ಇವಾಗ ಏನು ಬೆಲೆ ಇದೆ ಆ ರೇಟ್ಗೆ ಅನುಗುಣವಾಗಿ ಇವ್ರು ಮಾರಿ ಮಾರ್ಕೆಟ್ ಮಾಡಿಕೊಡ್ತೀನಿ ಅಂತ ಹೇಳಿ ಬಂದಿದ್ದಾರೆ. ತುಂಬ ಚೆನ್ನಾಗಿ ನಡೀಲಿ, ಸಕ್ಸಸ್ ಆಗಲಿ. ಪಾಪ ನಮಗೂ ಒಳ್ಳೇದಾಗ್ತದೆ ಇವರಿಂದ. ಹಾಗಾಗಿ ನಾವು ವಿಶ್ವಾಸದಿಂದ ಹೇಳ್ತಾ ಇದ್ದೀವಿ, ಚೆನ್ನಾಗಿ ನಡೀಲಿ.